ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಶೀಘ್ರ ವಿವಾಹ ಆಗುವಂಥ ಯೋಗ ಯಾವ ಥರ ಇರುತ್ತೆ, ಅದು ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಥರ ಯೋಗ ಯಾರ ಕುಂಡಲಿಯಲ್ಲಿ ಇದ್ದರೂ ಕೂಡ ಅವರದ್ದು ವಿವಾಹ ಬೇಗ ಆಗಿಬಿಡ್ತದೆ. ಅಂದರೆ ಬೇಗ ಅಂತ ಹೇಳಿದ್ರೆ ಒಂದು 25ರೊಳಗಡೆ, 25 18ರೊಳಗಡೆ ಆಗಿಬಿಡ್ತದೆ ಈ ಥರ ಯೋಗ ಇದ್ದರೆ. ಇದಕ್ಕೆ ಶೀಘ್ರ ವಿವಾಹ ಯೋಗ ಅಂತ ಕರೀತಾರೆ. ಇದು ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಸಾಮಾನ್ಯವಾಗಿ ಶೀಘ್ರ ವಿವಾಹ ಯೋಗ ಆಗಬೇಕಾದ್ರೆ ನಿಮ್ಮ ಜಾತಕದಲ್ಲಿ ಒಂದು ಲಗ್ನ ಭಾವ, ಆಮೇಲೆ ಎರಡನೇ ಮನೆ, ಲಗ್ನದ ಎರಡನೇ ಮನೆ, ಆಮೇಲೆ ಲಗ್ನದ ಏಳನೇ ಮನೆ, ಆಮೇಲೆ ಲಗ್ನದ ಎಂಟನೇ ಮನೆ, ಈ ಇಷ್ಟು ಮನೆಯಲ್ಲಿ ಪಾಪಗ್ರಹಗಳಿರಬಾರ್ದು. ಪಾಪಗ್ರಹಗಳು ಅಂತ ಹೇಳಿದ್ರೆ ಕುಜ, ಆಮೇಲೆ ಗುರು, ಆಮೇಲೆ ಶನಿ, ಆಮೇಲೆ ರಾಹು, ಆಮೇಲೆ ಕೇತು. ಇದಿಷ್ಟು ಗ್ರಹಗಳು ಲಗ್ನ 1, 2, 7, 8ನೇ ಮನೆಯಲ್ಲಿ ಇಷ್ಟು ಗ್ರಹಗಳಿದ್ದರೆ, ಏನಾದರೂ ಕ್ರೂರ ಗ್ರಹಗಳಿದ್ದರೆ ಅಥವಾ ಪಾಪಗ್ರಹಗಳಿದ್ದರೆ ನಿಮ್ಮ ವಿವಾಹ ತುಂಬ ಲೇಟ್ ಆಗುತ್ತೆ ಅಂತ ಅರ್ಥ. ಅದು ಬೇಗ ವಿವಾಹ ಆಗಲ್ಲ. ಈ ಈ ಈ ಇದರಲ್ಲಿ 1, 2, 7, 8 ಈ ಮನೆಯಲ್ಲಿ ಯಾವುದೊಂದು ಕ್ರೂರ ಗ್ರಹಗಳು ಇರಬಾರ್ದು, ತುಂಬ ಕ್ಲೀನಾಗಿರಬೇಕು. ಆವಾಗ ಅದು ನಿಮಗೆ ಇದು ಶೀಘ್ರ ವಿವಾಹ ಆಗಲಿಕ್ಕೆ ಒಂದು ಸಪೋರ್ಟ್ ಸಿಗ್ತದೆ. ಉದಾಹರಣೆಗೆ ನಾವು ಎಕ್ಸಾಂಪಲ್ ನೋಡೋದಾದರೆ, ಇದು ಮೇಷಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ಲಗ್ನ ಭಾವ, ಎರಡನೇ ಮನೆ, 1 2 3 4 5 6, ಆಮೇಲೆ ಏಳನೇ ಮನೆ, ಆಮೇಲೆ ಎಂಟನೇ ಮನೆ. ಇಲ್ಲಿ ಕ್ರೂರ ಗ್ರಹಗಳಿರಬಾರ್ದು ಇಷ್ಟು ಮನೆಯಲ್ಲಿ. ಈ ಥರ ಇದ್ದಾಗ ಒಂದು ನಿಮಗೆ ಶೀಘ್ರ ವಿವಾಹ ಆಗುವಂಥ ಯೋಗ ಇರ್ತದೆ. ಇದು ಫಸ್ಟ್ ಪಾಯಿಂಟ್. ಆಮೇಲೆ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ ಗುರುಗ್ರಹ ಮತ್ತು ಶುಕ್ರಗ್ರಹ ತುಂಬ ಒಂದು ಪ್ರಬಲ ಆಗಿರಬೇಕು, ತುಂಬ ಸ್ಟ್ರಾಂಗ್ ಇರಬೇಕು. ನಿಮ್ಮ ಜಾತಕದಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳು ತುಂಬ ಒಂದು ಸ್ಟ್ರಾಂಗ್ ಇರಬೇಕು. ಸ್ಟ್ರಾಂಗ್ ಅಂತ ಹೇಳಿದ್ರೆ ಗುರು ಅಥವಾ ಶುಕ್ರ ಅಸ್ತಾಗಿರಬಾರ್ದು, ನೀಚಾಗಿರಬಾರ್ದು. ನಿಮ್ಮ ಜಾತಕದಲ್ಲಿ ಗುರು ಉದಾಹರಣೆಗೆ ಇಲ್ಲಿದ್ದರೆ ನೀಚಾಗ್ತಾನೆ ಗುರು. ನಿಮ್ಮ ಜಾತಕದಲ್ಲಿ ಗುರು ಮಕರ ರಾಶಿಯಲ್ಲಿದ್ದರೆ ನಿಮಗೆ ವಿವಾಹ ಬೇಗ ಆಗಲ್ಲ. ಆಮೇಲೆ ಶುಕ್ರ ಕೂಡ ನೀಚಾಗಿರಬಾರ್ದು. ಶುಕ್ರ ಇಲ್ಲಿರಬಾರ್ದು, ಇಲ್ಲಿರಬಾರ್ದು. ಶುಕ್ರ ಇಲ್ಲಿ ಇದ್ದರೆ ಕೂಡ ಏನಾಗ್ತದೆ, ಶುಕ್ರ ನೀಚಾಗಿರ್ತದೆ. ಈ ಶುಕ್ರ ಮತ್ತು ಗುರು ನೀಚಾಗಿದ್ರೆ ಕೂಡ ನಿಮ್ಮದು ವಿವಾಹ ಬೇಗ ಆಗಲ್ಲ. ಇದು ಉಚ್ಚಾಗಿದ್ರೆ ಓಕೆ. ಉದಾಹರಣೆಗೆ ಶುಕ್ರ ಇಲ್ಲಿದ್ದರೆ ಇದು ಉಚ್ಚಾಗ್ತಾನೆ, ಗುರು ಇಲ್ಲಿದ್ದರೆ ಉಚ್ಚಾಗ್ತಾನೆ, ಆವಾಗ ನಿಮ್ಮ ಮ್ಯಾರೇಜ್ ಬೇಗ ಆಗ್ಬೋದು. ಅಂತೂ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಗುರು ಮತ್ತು ಶುಕ್ರ ತುಂಬ ಸ್ಟ್ರಾಂಗ್ ಇರಬೇಕು. ತುಂಬ ಒಂದು ಅಂದರೆ ಅಸ್ತಾಗಿರಬಾರ್ದು, ಪಾಪಗಳ ಜೊತೆ ಆಗಿರಬಾರ್ದು, ನೀಚಾಗಿರಬಾರ್ದು, ಡಿಗ್ರಿ ಕಮ್ಮಿ ಇರಬಾರ್ದು, ಡಿಗ್ರಿ ವೈಸ್. ಈ ಥರಲ್ಲಿದ್ದರೆ ನಿಮ್ಮದು ವಿವಾಹ ಬೇಗ ಆಗೋ ಚಾನ್ಸ್ ಇರ್ತದೆ. ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಜಾತಕದ ಲಗ್ನ ಭಾವ ಅಂದರೆ ಲಗ್ನ ಭಾವ ಒಂದನೇ ಮನೆ, ಎರಡನೇ ಮನೆ, ಏಳನೇ ಮನೆ ಮತ್ತು ಎಂಟನೇ ಮನೆಯಲ್ಲಿ ಶುಭ ಗ್ರಹಗಳಿರಬೇಕು. ಶುಭ ಗ್ರಹಗಳಂತ ಹೇಳಿದ್ರೆ ಉದಾಹರಣೆಗೆ ಗುರು ಅಥವಾ ಶುಕ್ರ ಅಥವಾ ಚಂದ್ರ, ಬುಧ ಈ ಥರ. ಅದರಲ್ಲೂ ಕೂಡ ಗುರು ಮತ್ತು ಶುಕ್ರ ಇದ್ದರೆ ಒಳ್ಳೆಯದು. ಲಗ್ನ, ಎರಡನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಇದರಲ್ಲಿ ಶುಭ ಗ್ರಹಗಳಿದ್ದರೆ ನಿಮ್ಮದು ವಿವಾಹ ಬೇಗ ಆಗಿಬಿಡ್ತದೆ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ವಿವಾಹ ಬೇಗ ಆಗಲಿಕ್ಕೆ ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿ, ಇದು ನನಗೆ ಲಗ್ನ ಅಂತ ತಿಳ್ಕೊಳ್ಳಿ, ಲಗ್ನಾಧಿಪತಿ ಸಪ್ತಮದಲ್ಲಿ ಇಲ್ಲಿ ಬಂದರೆ, ಇಲ್ಲಿ ಮೇಷ ಲಗ್ನಕ್ಕೆ ಅಥವಾ ಸಪ್ತಮ ಲಗ್ನಾಧಿಪತಿ ಕುಜ ಇಲ್ಲಿಗೆ ಬಂದರೆ, ಅಥವಾ ಏಳನೇ ಮನೆಯಾಧಿಪತಿ ಶುಕ್ರ ಇಲ್ಲಿಗೆ ಬಂದರೆ, ಇದು ಪರಿವರ್ತನೆ ಆಗ ಈ ಥರ ಆದರೂ ಕೂಡ ನಿಮ್ಮ ಮದುವೆ ಬೇಗ ಆಗುತ್ತೆ. ಲಗ್ನಾಧಿಪತಿ ಸಪ್ತಮದಲ್ಲಿದ್ದರೆ ತುಂಬ ಬೇಗ ಆಗುತ್ತೆ ವಿವಾಹ. ಸಪ್ತಮಾಧಿಪತಿ ಲಗ್ನದಲ್ಲಿದ್ದರೂ ಕೂಡ ಬೇಗ ಆಗುತ್ತೆ. ಇದರಲ್ಲಿ ಕೆಲವು ರೂಲ್ಸ್ ಅಂತ ಹೇಳಿದ್ರೆ, ಆ ಸಂಬಂಧಪಟ್ಟಂಥ ಗ್ರಹಗಳು ಅಸ್ತಾಗಿರಬಾರ್ದು ಅಥವಾ ವೀಕ್ ಆಗಿರಬಾರ್ದು, ಡಿಗ್ರಿ ಕಮ್ಮಿ ಇರಬಾರ್ದು. ಈ ಥರ ರೂಲ್ಸ್ ಅಪ್ಲೈ ಆದರೆ ನಿಮ್ಮದು ವಿವಾಹ ಬೇಗ ಆಗಲಿಕ್ಕೆ ತುಂಬ ಒಂದು ಚಾನ್ಸ್ ಇರ್ತದೆ. ಇದು ನಿಮ್ಮ ಜಾತಕದಲ್ಲಿ ಬೇಗ ವಿವಾಹ ಆಗುವಂಥ ಒಂದು, ಶೀಘ್ರ ವಿವಾಹ ಆಗುವಂಥ ಒಂದು ಯೋಗಗಳು. ನಿಮಗೆ ಅರ್ಥ ಆಗ್ತಿದ್ರೆ ಇನ್ನೊಂದ್ಸಲ ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ ಇದನ್ನು. ಅಂದರೆ ಇದಕ್ಕೆ ರೂಲ್ ಅಂತ ಹೇಳಿದ್ರೆ ಲಗ್ನ ಮೇನಾಗಿ ಲಗ್ನ ಮತ್ತು ಏಳನೇ ಮನೆ ಚೆನ್ನಾಗಿರಬೇಕು. ಇದಿಷ್ಟು ಶೀಘ್ರ ವಿವಾಹ ಆಗುವಂಥ ಒಂದು ಯೋಗಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.